ಅತಿ ದೊಡ್ಡ ಸರ್ಕಸ್ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಎಂದೂ ಕಂಡಿಯದ ಮೈದುಂಬಿಸುವ ಪ್ರದರ್ಶನಗಳು, ಚಲನಚಿತ್ರವನ್ನು ಮೀರಿಸುವಂತಹ ಸಾಹಸ ದೃಶ್ಯಗಳು. ಭಾರತವಷ್ಟೇ ಅಲ್ಲದೆ ವಿದೇಶದಿಂದಲೂ ಆಗಮಿಸಿರುವ ವಿಶಿಷ್ಟ ಪ್ರತಿಭೆಗಳು, ನಕ್ಕು ನಲಿಸುವ ಜೋಕರ್ಗಳು. ಇಂತಹ ವಿಶಿಷ್ಟ ಪ್ರದರ್ಶನವನ್ನು ಮಿಸ್ ಮಾಡಿಕೊಳ್ಳಬೇಡಿ. ಕೇವಲ ಮೂರು ದಿನ ಮಾತ್ರ. ನಿಮ್ಮ ಟಿಕೆಟ್ಗಳನ್ನು ಆನ್ಲೈನ್ ಅಲ್ಲೂ ಕೂಡ ಬುಕ್ ಮಾಡಬಹುದು W W W dot book dot com ನಲ್ಲಿ. ಇಂದೇ ವೀಕ್ಷಿಸಿ Jumbo Circus, A girls hostel ಎದುರು, ಕಲ್ಯಾಣ ನಗರ, ಬೈ.
ಬಿಜೆಪಿ ಮುಖಂಡ ದೀಪಕ್ ದೊಡ್ಡಯ್ಯ ಅವರಿಗೆ ಶುಕ್ರವಾರ ವಿಶೇಷವಾಗಿತ್ತು. ರಾಜ್ಯ ಬಿಜೆಪಿ ಅಧ್ಯಕ್ಷ, ಶಿಕಾರಿಪುರ ತಾಲೂಕಿನ ಶಾಸಕ ಬಿವೈ ವಿಜಯೇಂದ್ರ ಹಾಗೂ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ಮಾಜಿ ಸಚಿವ ವಿಧಾನ ಪರಿಷತ್ ಶಾಸಕ ಸಿಟಿ ರವಿ, ಮಾಜಿ ಶಾಸಕ ಸುರೇಶ್ ಅವರು ದೀಪಕ್ ದೊಡ್ಡಯ್ಯ ಅವರ ಕಲ್ಯಾಣ ನಗರ ನಿವಾಸಕ್ಕೆ ತೆರಳಿ ಊಟ ಸವಿದರು.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ದೇವರಾಜ್ ಶೆಟ್ಟಿ, ಬಿಜೆಪಿ ಕಾರ್ಯಕರ್ತರು, ನಗರಸಭೆ ಸದಸ್ಯರು ಉಪಸ್ಥಿತರಿದ್ದರು. ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಐವತ್ತನೇ ಸುವರ್ಣ ಮಹೋತ್ಸವದ ಪ್ರಯುಕ್ತ ಚಿಕ್ಕಮಗಳೂರು ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ಬ್ರಹ್ಮಕುಮಾರಿ ಶಿವಾನಿ ದೀದೀಜಿಯವರ ಪ್ರೇರಣಾದಾಯಿ ಸ್ಫೂರ್ತಿದಾಯಕ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಬ್ರಹ್ಮಕುಮಾರಿ ಶಿವಾನಿ ದೀದೀಜಿಯವರನ್ನು ಹೂಗುಚ್ಛ ನೀಡುವುದರ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು.
ಇಲ್ಲ, ನಿಂತ್ಕೊಳ್ಳಿ ಮುಂದೆ.
प्रभु भी आपको यहाँ देख के हर्षाए, स्वागत है दिल से आपका, स्वागत है दिल से आपका, तशरीफ आप लाए, स्वागत है दिल से आपका, तशरीफ आप लाए, खातिर हमारे दूर से।
ಈ ಸಂದರ್ಭದಲ್ಲಿ ಆದಿಚುಂಚನಗಿರಿ ತಾಂತ್ರಿಕ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಸಿ ಕೆ ಸುಬ್ರಾವ್, ಆಶಾಕಿರಣ ಅಂಧಮಕ್ಕಳ ಪಾಠಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ, ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಭಾಗ್ಯಕ್ಕ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಜಿಲ್ಲಾ ಆಟದ ಮೈದಾನದಲ್ಲಿ ಆಯೋಜಿಸಿದ್ದ ಉಪನ್ಯಾಸ ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
लाल लाल रंग दिव्य शक्ति का विश्व पर है छाया, सर्वेश्वर शिव परम पिता भूमंडल पर है आया।
ಜಿಲ್ಲಾ ಆಟದ ಮೈದಾನದಲ್ಲಿ ಆಯೋಜಿಸಿದ್ದ ಉಪನ್ಯಾಸ ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
मिलजुल कर हमें रहना है,
विश्व पिता का कहना है, मिलजुल कर हमें रहना है।
शुभकामना
सद्भावना ही,
शुभकामना सद्भावना ही विश्व शांति का द्वार है।
ಬ್ರಹ್ಮಕುಮಾರಿ ಶಿವಾನಿ ದೀದಿಜಿಯವರು ಸ್ವಾಸ್ಥ್ಯ, ಸಾಮರಸ್ಯ ಹಾಗೂ ಸಂತೋಷ ಜೀವನದ ಜಾಗೃತಿ ಕುರಿತು ಪ್ರೇರಣಾದಾಯಿ ಸ್ಫೂರ್ತಿದಾಯಕ ಉಪನ್ಯಾಸವನ್ನ ನೀಡಿದರು.
और इसीलिए इस समय को कलयुग कहते हैं, जहाँ कलह कलेश हर घर में है, दुख शांति हर मन में है, दर्द पीड़ा रोग हर शरीर में है, दवाई खाना नॉर्मल हो गया है। तो ऐसे समय को कलयुग कहते हैं। और इस समय हम दो हज़ार पच्चीस में चल रहे हैं। बहुत लोग आने वाले समय के बारे में बात कर रहे हैं कि आखिर इस सृष्टि का भविष्य क्या है, क्योंकि इस समय एक तरफ युद्ध चल रहा है जो बहुत समय से चल रहा है, बंद नहीं होता। दूसरी तरफ प्रकृति अलग-अलग तरह से विश्व के अलग-अलग कोने में अपना प्रकोप दिखाती है। तो ऐसे समय पर हर एक के मन में ये आता है, आखिर आगे क्या होने वाला है, भविष्य क्या है। तो एक लॉ आज हमको पकड़ना है कि आगे क्या होने वाला है, ये कौन डिसाइड करेगा कि आगे क्या होने वाला है। अगर आपके घर में आज रिश्तों में गड़बड़ चल रही है, मन परेशान है, शरीर बीमार है, और कोई आपसे पूछे आगे आपके घर में क्या होने वाला है, तो आगे क्या होने वाला है वो कौन डिसाइड करेगा? आपके घर में आगे क्या होने वाला है वो कौन डिसाइड करता है? उंगली रखो उस पर, कौन डिसाइड करता है?
कौन डिसाइड करता है कि आपके घर का फ्यूचर क्या है? वो कौन डिसाइड करेगा? कोई और डिसाइड करेगा या हम खुद डिसाइड करेंगे? कौन डिसाइड करेगा? रखो उंगली उस पर, कौन डिसाइड करेगा? बाकी सब डिसाइड करेंगे या हम खुद डिसाइड करेंगे? हम खुद डिसाइड करेंगे। और कहाँ डिसाइड करेंगे? यहाँ डिसाइड करेंगे।
ಕಾರ್ಯಕ್ರಮದಲ್ಲಿ ಶ್ರೀ ಪುಷ್ಪಗಿರಿ ಸಂಸ್ಥಾನ ಜಗದ್ಗುರು ಸಾವಿರದ ನೂರ ಎಂಟು ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಜಯಬಸವಾನಂದ ಸ್ವಾಮಿ, ಶಾಸಕ ಎಚ್ ಡಿ ತಮ್ಮಯ್ಯ, ಜಿಎಚ್ ಶ್ರೀನಿವಾಸ್, ವಿಧಾನ ಪರಿಷತ್ ಶಾಸಕ ಸಿಟಿ ರವಿ, ಎಸ್ಎಲ್ ಭೋಜೇಗೌಡ, ಆಶಾಕಿರಣ ಅಂಧಮಕ್ಕಳ ಪಾಠಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ, ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಪ್ರಾಂಶುಪಾಲರಾದ ಜಯದೇವ್, ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಭಾಗ್ಯಕ್ಕ, ಸಿದ್ದರಾಮು, ಸುಜಿತ್, ರಾಜಶೇಖರ್, ಪ್ರದೀಪ್, ಕೆಟಿ ರಾಧಾಕೃಷ್ಣ, ಚೈತ್ರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಚಿಕ್ಕಮಗಳೂರು ನಗರದ ಶ್ರೀ ಬಸವೇಶ್ವರ ರಸ್ತೆಯಲ್ಲಿರುವ ಶ್ರೀ ಬಸವ ಮಂದಿರದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಿದ್ದು, ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ ಸಿರಿಗೆರೆ ಶ್ರೀ ಮಧುಜ್ಜಯಿನಿ ಸದ್ಧರ್ಮ ಸಿಂಹಾಸನಧೀಶ ಶ್ರೀ ತರಳಬಾಳು ಜಗದ್ಗುರು ಸಾವಿರದ ನೂರ ಎಂಟು ಶ್ರೀ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಉದ್ಘಾಟಿಸಿ ಚಾಲನೆ ನೀಡಿದರು. ಶ್ರೀಮಠದ ನೂತನ ಕಟ್ಟಡ ಉದ್ಘಾಟನೆ ಪ್ರಯುಕ್ತ ಬಸವ ತತ್ವ ಸಮಾವೇಶವನ್ನು ಆಯೋಜಿಸಿದ್ದು, ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಸಮಾವೇಶಕ್ಕೆ ಚಾಲನೆ ನೀಡಿದರು. ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ ಸಿರಿಗೆರೆ ಶ್ರೀ ಮಧುಜ್ಜಯಿನಿ ಸದ್ಧರ್ಮ ಸಿಂಹಾಸನಧೀಶ ಶ್ರೀ ತರಳಬಾಳು ಜಗದ್ಗುರು ಸಾವಿರದ ನೂರ ಎಂಟು ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು.
ನಾಯಕ ಅನ್ನೋದು ದೊಡ್ಡ ವಿಚಾರ ಅಲ್ಲ ಅಂತ ನಮ್ಮ ವಾದ.
ಬಸವಣ್ಣವರ ವ್ಯಕ್ತಿತ್ವ ಕೇವಲ ಒಂದು ಮಜಲಿಗೆ ಸಂಬಂಧಪಟ್ಟದ್ದಲ್ಲ. ಸಮಾಜ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮತ್ತು ಆರ್ಥಿಕ ಚಿಂತನೆ, ಧಾರ್ಮಿಕ ಚಿಂತನೆ, ಎಲ್ಲ ಬದುಕಿನ ಎಲ್ಲ ಮಜಲುಗಳಿದಾವಲ್ಲ, ಅವೆಲ್ಲವರುಗಳಲ್ಲೂ ಅವರು ದೊಡ್ಡ ಮಹಾಕ್ರಾಂತಿಯನ್ನು ಮಾಡಿದಂಥ ಮಹಾನ್ ಪುರುಷ. ಹೀಗಾಗಿ ಸಾಂಸ್ಕೃತಿಕ ನಾಯಕ ಅಂತ ನಾವು ಭಾಳ ಹೆಮ್ಮೆ ಪಡ್ಕೊಳ್ತೀವಿ ಅನ್ನೋದು ಭಾಳ ಸೀಮಿತ ಅರ್ಥದಲ್ಲಿ ಅಂತ ನಾವು ಬಹಿರಂಗವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ.
ಕಲ್ಯಾಣದ ಬಸವ ಪ್ರಮಥರ ಸಂದೇಶಗಳನ್ನ ಇಂತಹ ಸೌಂದರ್ಯದ ನಾಡಿಗೆ ಬಿತ್ತಲು ಬಂದಿರುವಂತಹದ್ದು ಬಸವ ತತ್ವಪೀಠ ಅಂತಕ್ಕಂತಹದ್ದು ಚಿಕ್ಕಮಗಳೂರೆಲ್ಲ ಅಭಿಮಾನ ಪಡಬೇಕಾದಂಥ ಸಂಗತಿ. ಅದರ ಹಿಂದಿನ ನೇತಾರರು ಬಸವ ಮರುಳಸಿದ್ಧ ಸ್ವಾಮಿಗಳವರು. ಈ ಹಿಂದೆ ಮಠ ಸ್ಥಾಪನೆಯಾಗಿ ಐವತ್ತು ವರ್ಷಗಳಾಯಿತು ಅಂತ ನಮ್ಮ ಮಾತನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ರು. ಮೊದಲನೆಯ ಗುರುಗಳಾಗಿ ಚಂದ್ರಶೇಖರ ಸ್ವಾಮಿಗಳು, ಆನಂತರ ಜಯಚಂದ್ರ ಸ್ವಾಮಿಗಳು, ಈಗ ಮರುಳಸಿದ್ಧ ಸ್ವಾಮಿಗಳವರು ಈ ಮಠವನ್ನ ಮುನ್ನಡೆಸ್ತಾ ಇದ್ದಾರೆ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಮಠ ನಡೆದು ಬಂದ ಹಾದಿ ಮತ್ತು ನೂತನ ಕಟ್ಟಡದ ಖರ್ಚು ವೆಚ್ಚಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದರು.
ಚಿಕ್ಕಮಗಳೂರು ಜಿಲ್ಲೆ, ಹಾಸನ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಈ ಮೂರೂ ಜಿಲ್ಲೆಗೆ ನಮ್ಮ ಬಸವ ತತ್ವ ಪೀಠವನ್ನ ವಿಸ್ತರಿಸಿದ್ದು ಅದು ನಮ್ಮ ಶ್ರೀಗಳು ಪೀಠಾಧ್ಯಕ್ಷರಾದ ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ಅವರ ಮೇಲಿರ್ತಕ್ಕಂಥ ಅಭಿಮಾನ, ಇಲ್ಲಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳು, ಭಕ್ತಾದಿಗಳ ಮೇಲಿರೋ ಅಭಿಮಾನ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇವತ್ತು ಬಹುಶಃ ಚಿಕ್ಕಮಗಳೂರು ತಾಲೂಕಿನಲ್ಲಿ ನಾನು ಕಳೆದ ಮೂವತ್ತೈದು ವರ್ಷಗಳಿಂದ ಈ ರೀತಿಯ ಬಸವಾದಿ ಶರಣರ ವಿಚಾರ ವೇದಿಕೆಗಳಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡಿರೋದು, ಕೆಲಸ ನಾನು ಶಾಸಕರಾಗಿ ಅಲ್ಲ ಅಂತ ಸಂದರ್ಭದಿಂದ ನೋಡಿದ್ದೇನೆ. ಬಹುಶಃ ಈ ರೀತಿ ಎಂಟು ಜನ ಜಗದ್ಗುರುಗಳು ಒಂದೇ ವೇದಿಕೆ ಮೇಲೆ ಕೂತಿದ್ದು ಇದು ಪ್ರಥಮ ಬಾರಿಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ, ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಮಾತನಾಡಿ, ಬಸವಣ್ಣನವರ ವಚನಗಳನ್ನು ಕೇವಲ ಸಭೆ ಸಮಾರಂಭಗಳಲ್ಲಿ ಮಾತ್ರ ಪಠಿಸದೆ ಆ ವಚನಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಜ್ಞಾನಿಗಳಾಗಬೇಕು ಎಂದರು.
ಇಲ್ಲಿಗೆ ಪರಮ ಪೂಜ್ಯರು ಪೀಠಾಧ್ಯ ಪೀಠಾಧ್ಯಕ್ಷರಾಗಿ ಬಂದ ನಂತರ ಡಾಕ್ಟರ್ ಬಸವ ಮರುಳಸಿದ್ಧ ಮಹಾಸ್ವಾಮಿಗಳವರು ಅವರು ಸ್ಥಾವರವಾಗಲಿಲ್ಲ, ಜಂಗಮವಾಗಿಯೇ ಕೆಲಸ ಮಾಡಿದ್ರು. ಮಠದ ಸಾನ್ನಿಧ್ಯವನ್ನು ವಹಿಸಿಕೊಂಡ ಆರಂಭದಲ್ಲಿ ಗುರುವಿನ ನಡಿಗೆ ಭಕ್ತರ ಕಡೆಗೆ ಅಂತಕ್ಕಂಥ ವಿನೂತನ ಕಾರ್ಯಕ್ರಮದೊಂದಿಗೆ ಭಕ್ತರನ್ನ ಸಂಪರ್ಕಿಸಿ ಧರ್ಮ ಜಾಗೃತಿಯನ್ನ ಮೂಡಿಸಿದ ರೀತಿ, ಆ ಮೂಲಕ ಭಕ್ತರನ್ನ ಮಠದ ಜೊತೆಗೆ ಜೋಡಿಸುವಂತ ಕೆಲಸವನ್ನ ಮತ್ತು ಭಾವನಾತ್ಮಕ ಸಂಬಂಧವನ್ನ ಇನ್ನಷ್ಟು ಗಟ್ಟಿಗೊಳಿಸುವಂತ ಕೆಲಸವನ್ನ ಮಾಡಿದ್ರು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸಲಿಕ್ಕೆ ಬಯಸ್ತೇನೆ.
ಯಾವಾಗ ಅಪ್ಪಿಕೊಳ್ಳುತ್ತೇವೋ ಆಗ ನೀವೇನೇ ಸೋಸಿ ನಮ್ಮ ನಿಡಸೋಸಿಯವರ ಮುಂದೆ ನಾನು ಹೇಳೋದು, ನಮ್ಮ ಮಾತುಗಳೆಲ್ಲವೂ ಕೂಡ ಮೊಗ್ಗಲ್ಲ ಹೂವಾಗಿ ಅರಳುವಂತಹ ಗುಲಾಬಿಯ ಆ ಒಂದು ಪರಿಮಳತೆಯನ್ನು ನಮ್ಮಲ್ಲಿ ಕೊಡುತ್ತೇನೆ. ಮನಸ್ಸು ಮಲ್ಲಿಗೆ ಆದರೆ ಸುಖವಿಲ್ಲ, ಮಾತು ಮಕರಂದವಾಗಬೇಕು ಅಂತ ಮಕರಂದತೆಯ ಮೂಲಕ ನಮ್ಮ ಬದುಕಿಗೆ ಈ ಬಸವ ತತ್ವದ ಮೂಲಕ ಜಗತ್ತಿನ ಕಲ್ಯಾಣಕ್ಕೆ, ಮಾನವನ ಕಲ್ಯಾಣಕ್ಕೆ ಮತ್ತು ಚರಾಚರ ವಸ್ತು.
ಕಾರ್ಯಕ್ರಮದಲ್ಲಿ ಶ್ರೀ ಮತ್ಸುತ್ತೂರು ವೀರಸಿಂಹಾಸನ ಮಹಾಸಂಸ್ಥಾನ ಮಠ ಸುತ್ತೂರು, ಶ್ರೀ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ, ಮನ್ಮಹಾರಾಜ ನಿರಂಜನ ಜಗದ್ಗುರು ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಮುರುಘ ರಾಜೇಂದ್ರ ಸಂಸ್ಥಾನ ಮಠ ಆನಂದಪುರಂ, ಶ್ರೀ ಬೆಕ್ಕಿನ ಕಲ್ಮಠ ಶಿವಮೊಗ್ಗ, ಮನ್ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಶ್ರೀ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು, ಶ್ರೀ ಪುಷ್ಪಗಿರಿ ಸಂಸ್ಥಾನ ಜಗದ್ಗುರು ಸಾವಿರದ ನೂರ ಎಂಟು ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ವಿಧಾನ ಪರಿಷತ್ ಶಾಸಕ ಎಸ್ಎಲ್ ಭೋಜೇಗೌಡ, ಧನಂಜಯ ಸರ್ಜಿ, ಶಾಸಕ ಕೆಬಿ ಮಲ್ಲಿಕಾರ್ಜುನ್, ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶಿವಾನಂದ ಸ್ವಾಮಿ, ಹಿರೇಮಗಳೂರು ಕಣ್ಣನ್, ಕಲ್ಮರುಡಪ್ಪ, ಬೀಕನಹಳ್ಳಿ ಸೋಮಣ್ಣ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಮಕ್ಕಳ ಉಡುಪುಗಳು ಕೇವಲ ತೊಂಬತ್ತೊಂಬತ್ತು ರೂಪಾಯಿಂದ ಶುರು ಆಗ್ತಾ ಇದೆ. ಸೀರೆಗಳು ಕೇವಲ ನೂರ ನಲವತ್ತೊಂಬತ್ತು ರೂಪಾಯಿಂದ ಸಿಗ್ತಾ ಇದೆ. ಪುರುಷರ ಪ್ರೀಮಿಯಂ ಉಡುಪುಗಳು ಕೇವಲ ಮುನ್ನೂರ ನಲವತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ. ಚಿಕ್ಕಮಗಳೂರಿನ ಇತಿಹಾಸದಲ್ಲೇ ಇದೇ ಮೊದಲನೇ ಬಾರಿಗೆ ಸಾವಿರಾರು ಶಾಪಿಂಗ್ ಮಾಲ್ಗಳಿಗೆ ಪೂರೈಕೆದಾರರಾಗಿರುವ ಈ ಕಂಪನಿಯು ಮೊದಲನೇ ಬಾರಿಗೆ ನೇರವಾಗಿ ಐದು ದಿನಗಳವರೆಗೆ ತೊಂಬತ್ತು ಪರ್ಸೆಂಟ್ ವರೆಗಿನ ಭಾರೀ ರಿಯಾಯಿತಿಯಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಉಡುಪುಗಳ ತಾಜಾ ಸ್ಟಾಕ್ ಅನ್ನು ಮಾರಾಟ ಮಾಡ್ತಾ ಇದೆ. ಇಲ್ಲಿ Colours, Indigo Nation, Pepe Jeans, Indian Terrain, Flying Machine ಅಂತಹ ಪ್ರೀಮಿಯಂ ಬ್ರ್ಯಾಂಡ್ಗಳ ಉಡುಪುಗಳು up to ninety percent off ನಲ್ಲಿ ಸಿಗ್ತಾ ಇದೆ. ಈ ಸೇಲ್ ಚಿಕ್ಕಮಗಳೂರಿನ ಬೇಲೂರು ರಸ್ತೆ ಕೋಟೆಯಲ್ಲಿರುವಂತಹ ಕೀರ್ತಿ ಕೃಷ್ಣ ಕನ್ವೆನ್ಷನ್ ಹಾಲ್ ನಲ್ಲಿ ಇದೇ ಫೆಬ್ರವರಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಮಾರ್ಚ್ ಒಂದು ಹಾಗೂ ಎರಡರಂದು ಕೇವಲ ಐದು ದಿನಗಳು ಮಾತ್ರ ನಡೀತಾ ಇದೆ. ಹಾಗಾಗಿ ಚಿಕ್ಕಮಗಳೂರಿನ ಜನರೇ, ಮಿಸ್ ಮಾಡದೆ ಈ ಸೇಲ್.